ಭಾಗ್ಯಲಕ್ಷ್ಮಿ ಸೀರಿಯಲಲ್ಲಿ ತಾಂಡವ ಪಾತ್ರ ಅಂತ ತುಂಬಾ ಇಂಪ್ಯಾಕ್ಟ್ ಮಾಡುವಂಥ ಪಾತ್ರ ಅಂತ ಹೇಳ್ಬೋದು. ಹೌದು, ಸದ್ಯ ಹೆಂಡತಿಗೆ ಮೋಸ ಮಾಡಿದಂಥ ಈತ ಶ್ರೇಷ್ಠನ ಕೊನೆಗೂ ಕೂಡ ಮದುವೆಯಾಗಿರ್ತಾನೆ. ಇನ್ನು ಇದೇ ಕಥೆಯ ಅಂತರ ಈಗ ನಡೀತಾ ಇದೆ. ಇನ್ನು ಈ ಹಂತ ಈಗ ನಡೆದ ಬೇಕಾದ್ರೆ ಈಗ ಮತ್ತೊಂದು ಈಗ ಪೂಜಾ ಮದುವೆಯಲ್ಲಿ ಕೂಡ ಟ್ವಿಸ್ಟ್ ಕೂಡ ಈಗ ಕಾಣ್ತದೆ. ಇನ್ನು ಇದೇ ಸಂದರ್ಭದಲ್ಲಿ ತಾಂಡವ ಪಾತ್ರಕ್ಕೆ ಸ್ವಲ್ಪ ಈಗ ಬರ್ತಾ ಬರ್ತಾ ಮಹತ್ವ ಕೂಡ ಕಡಿಮೆ ಆಗಿದೆ. ಇದನ್ನೆಲ್ಲ ಗಮನಿಸಿದ ತಾಂಡವರು ಇತ್ತೀಚೆಗೆ ಒಂದು ಸೋಷಿಯಲ್ ಮೀಡಿಯಾ ಖಾತೆ ಹೇಳ್ಕೊಂಡಿದ್ದಾರಂತೆ. ಹೌದು, ಸದ್ಯ ಅವರು ಹೇಳೋದಿಷ್ಟೇ, ಸದ್ಯ ಈಗೆಲ್ಲ ಇದೆ. ಈ ಕಾರಣದಿಂದಾಗಿ ನನಗೆ ಕೆಲವು ಸಿನಿಮಾಗಳು ಕೂಡ ಈಗ ಅವಕಾಶಗಳು ಒದಗಿ ಬರ್ತಿದೆ. ನನ್ನ ಪಾತ್ರ ಈಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಆ ಕಾರಣಕ್ಕಾಗಿ ನಾನು ಅಲ್ಲಿಗೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೇನೆ. ನನ್ನ ಪಾತ್ರಕ್ಕೆ ಬೇರೆ ಒಬ್ಬ ಪಾತ್ರಧಾರಿ ಬರಲಿದ್ದಾರೆ, ಒಬ್ಬ ನಾಯಕ ಬರಲಿದ್ದಾರೆ. ಅವರು ಕೂಡ ನನಗೆ ಕೊಟ್ಟಷ್ಟು ಪ್ರೀತಿ ವಿಶ್ವಾಸ ಕೊಡಬೇಕು ಅಂತಲೂ ಕೂಡ ಈ ಮೂಲಕ ತಾಂಡವ್ ಹೇಳ್ಕೊಂಡಿದ್ದಾರಂತೆ. ಇತ್ತೀಚೆಗಿನ ದಿನಗಳಲ್ಲಿ ನೋಡಿರ್ಬೋದು, ಪೂಜಾ ಮದುವೆ ಸೀಕ್ವೆನ್ಸ್ ಬರ್ತಿದ್ದಂಗೆ ತಾಂಡವ್ ಸೀಕ್ವೆನ್ಸ್ಗಳು ಭಾಳಷ್ಟು ಕಡಿಮೆ ಆಗಿಬಿಟ್ಟಿದೆ. ಇದೇ ಕಾರಣಕ್ಕೆ ಅವರು ಸೀರಿಯಲ್ನಿಂದ ಹೊರ ಬರ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಈ ಮಾತಿಗೆ ಕ ನಮ್ಮ ಇವರು ಈಗ ಈಗ ತಾಂಡವರು ಇನ್ನು ಕೇವಲ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಇನ್ನು ಕೇವಲ ನೆನಪಾಗಿ ಮಾತ್ರ ಉಳಿಯಲಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಹೌದು, ಇನ್ನು ಅವ್ರ ಸೀರಿಯಲ್ನಲ್ಲಿ ಕೇವಲ ನೆನಪಾಗಿ ಮಾತ್ರ ಈಗ ಸದ್ಯಕ್ಕೆ ಉಳಿದಿದ್ದಾರೆ. ಇನ್ನು ತಾಂಡವ್ರ ಜಾಗಕ್ಕೆ ಯಾವ ನಾಯಕ ನಟ ರೀಪ್ಲೇಸ್ ಆಗಿ ಬರ್ತಿದ್ದಾರೆ ಎಂಬುದು ನಾವು ಮುಂದಿನ ದಿನಗಳಲ್ಲಿ ಈಗ ಕಾದು ನೋಡಬೇಕಾಗುತ್ತೆ.